Hello everyone, welcome to PREETHI KUMAR VLOGS. ಇದೇನು ಕಾಯೆಲ್ಲ ಹಿಡಿತಿದ್ದಾರೆ, ಏನು ವಿಶೇಷ ಅಂತ ಅಂದ್ಕೊಂಡ್ರೆ, ನಮ್ಮ ಅಣ್ಣನ ಮದುವೆ ಬಂತಲ್ಲ, ಕಾಯೆಲ್ಲ ಹಿಡಿಯೋದೆಲ್ಲ ಇತ್ತು. ಅದರಿಂದ ನಾವು ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಹಾಗೆ ಮಧ್ಯೆ ಮಧ್ಯೆ ನಮ್ಮ ಮಕ್ಳುಗಳು ಕೆಲಸದ ಮಧ್ಯ ತುಂಬಾ ಈ ಥರ ಫನ್ನಿಯಾಗೆಲ್ಲ ಇದು ಮಾಡ್ತಿದ್ರು. ನಮ್ಮ ಪಾಪು ನಮ್ಮ ಅಮ್ಮ ಇರಲಿಲ್ಲ ಅಂತ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಸ್ಕೊಬಿಟ್ಟಿದ್ದ. ಅಂದರೆ ಇವನಿಗೆ ಡ್ರೈ ಫ್ರೂಟ್ಸ್ನ ಕೊಡೋದು ಮುಖ್ಯ ಅಲ್ಲ, ಎಲ್ಲನೂ ಒಟ್ಟಿಗೆ ತಿನ್ನೋದು ಆ ಥರ ಎಲ್ಲ ಮಾಡ್ತಾನೆ ಅಂತೇಳಿ ನಾವು ಕೊಟ್ಟಿರಲಿಲ್ಲ. ಮತ್ತು ಸ್ವಲ್ಪ ಪ್ಯಾಕೆಟ್ಸ್ ಓಪನ್ ಮಾಡೋದು, ಚೆಲ್ಲೋದು ಆ ಥರ ಮಾಡ್ತಿದ್ದ. ನಮ್ಮಮ್ಮ ಮೈಸೂರಿಗೆ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದರು. ಆ ಟೈಮಲ್ಲಿ ಅಮ್ಮ ಅಪ್ಪಿ ಇಲ್ವಲ್ಲ, ನನಗೆ ಡ್ರೈ ಫ್ರೂಟ್ಸ್ ಹಾಕ್ಕೊಡಿ ಅಂತ ಹೇಳ್ದ. ಹಾಗೆ ಮುದ್ದುನು ಸ್ಕೂಲಿಂದ ಬಂದಿದ್ಲು, ಅವಳನ್ನೂ ಸಹ ಕೇಳ್ತಾ ಇದ್ದ, ತಿನ್ನು ನೀನು ಸ್ವಲ್ಪ ಅಂತ. ಅದು ನೋಡಿ ಎಲ್ಲಿ ಬಂದು ತಿಂತಾ ಇದ್ದಾನೆ, ರೂಮ್ ಒಳಗಡೆ ಬಂದು ತಿಂತಾ ಇದ್ದ. ಹಾಲಲ್ಲಿ ತಿಂದರೆ ಅಂದರೆ ನಮ್ಮ ಅಣ್ಣ ಯಾರಾದರೂ ನೋಡ್ತಾರೆ ಅಂತೇಳಿ ಸ್ವಲ್ಪ ಮಕ್ಳುಗಳು ಫನ್ನಿಯಾಗಿ ಈ ಥರ ಎಲ್ಲ ಮಾಡಿದ್ರೆ ಎಷ್ಟು ಚೇಷ್ಟೆಗಳನ್ನೆಲ್ಲ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ನನ್ನ ಮಗ ಅಂತೂ ಫುಡ್ಡಿ, ಅವನಿಗೆ ಡ್ರೈ ಫ್ರೂಟ್ಸು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದ್ರ ಮಧ್ಯೆ ನಾವು ಬೇರೆ ಕೆಲಸಗಳನ್ನೂ ಮಾಡ್ತಾಯಿದ್ವಿ. ಹಾಗೆ ಅಮ್ಮನ ಫ್ರೆಂಡ್ಸ್ ಇಬ್ಬರು ಬಂದಿದ್ದರು ಕಜ್ಜಾಯ ಮಾಡಿಕೊಡೋದಕ್ಕೆ. ಇವರು ಕಜ್ಜಾಯನ ಚೆನ್ನಾಗಿ ಮಾಡ್ತಾರೆ ಅಂತ ಅಮ್ಮ ಇವ್ರಿಗೆ ಹೇಳಿದರು, ಅರ್ಪಿತಾ ಆಂಟಿ ಮತ್ತು ಪವಿ ಆಂಟಿ ಅಂತ. ಅಮ್ಮ ಹೇಳಿದ್ರಲ್ಲ, ಅವರು ಸಹ ಕಜ್ಜಾಯ ಮಾಡಿಕೊಂಡು ಇದು ಮಾಡ್ತಿದ್ರು. ಅದ್ರ ಮಧ್ಯೆ ನಾವು ಮಕ್ಳುಗಳನ್ನ ನೋಡಿಕೊಂಡು ಎಲ್ಲ ಮಾಡ್ತಾಯಿದ್ವಿ. ಚೆನ್ನಾಗಿ ಮಾಡ್ತಾರೆ. ಇದೆಲ್ಲ ಟ್ರೆಡಿಷ್ನಲಾಗಿ ಮಾಡೋಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಈಗೆಲ್ಲ ರೆಡಿಮೇಡ್ಸ್ ಆ ಥರ ಫುಡ್ಗಳನ್ನ ತರಿಸ್ಬಿಡ್ತಾರೆ, ಆದರೆ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇದು ಕಜ್ಜಾಯ ಮಾಡೋದು ತುಂಬಾ ಡಿಫಿಕಲ್ಟ್ ಮೆಥಡು, ಅಂದರೆ ದೃಷ್ಟಿ ಆಗುತ್ತೆ, ಅದು ಇದು ಎಲ್ಲ ಇರುತ್ತೆ. ಹಾಗೆ ಕಜ್ಜಾಯ ಎಲ್ಲ ಮಾಡ್ತಿದ್ರಲ್ಲ, ನಾನು ಮಧ್ಯದಲ್ಲೇ ಮೆಹಂದಿ ಹಾಕ್ಸ್ಕೊಂಡು ಬರೋಣ ಅಂತ ಪಾರ್ಲರಿಗೆ ಹೋದೆ. ನನ್ನ ಫ್ರೆಂಡೇ ಇವಳು, ದೀಪಿಕಾ ಅಂತ ಹೇಳಿ. ಅವಳ ಹತ್ರನೇ ನಾವು ಅಂದರೆ ಬ್ರೈಡಲ್ಗೆ ಮೇಕಪ್ಗೆ ಪ್ರತಿಯೊಂದಕ್ಕೂ ಹೇಳ್ಕೊಂಡಿದ್ದೆ. ಅವಳ ಹತ್ರ ಮೆಹಂದಿ ಹಾಕ್ಸ್ಕೊಂಡು ಬರೋಣ ಅಂತ. ಹಾಗೆ ನಾನು ಟ್ಯಾಟು ಹಾಕ್ಸಿದ್ನಲ್ಲ, ಟ್ಯಾಟು ಕವರ್ ಆಗಲಿ ಅಂತ, ಟ್ಯಾಟು ಮೇಲೆಲ್ಲ ಹಾಕ್ಬಿಟ್ರೆ ನಂಗೆ ಏನಾದರೂ ಇನ್ಫೆಕ್ಷನ್ ಆಗ್ಬೋದು ಅಂತ ಟ್ಯಾಟು ಸ್ವಲ್ಪ ಗ್ಯಾಪ್ ಹಾಕ್ಸಿ ಮೆಹಂದಿ ಹಾಕ್ಸಿದ್ದೆ. ತುಂಬಾ ಚೆನ್ನಾಗಿತ್ತು. ತುಂಬ ದಿನಗಳಾಗಿತ್ತು ಮೆಹಂದಿ ಅದು ಇದು ಅಂತೆಲ್ಲ. ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲಿ ಮೆಹಂದಿಗಳನ್ನೆಲ್ಲ ಹಾಕ್ಸ್ಕೊಳ್ತಾ ಇದ್ವಿ, ಈಗ ಅಷ್ಟು ಇಂಟ್ರೆಸ್ಟೆಲ್ಲ ಹೊರಟೋಗಿತ್ತು. ಈ ಟೈಮ್ ಸಿಕ್ಕಿದೆಯಲ್ಲ ಅಂತ ನಾನು ಸ್ವಲ್ಪ ಗ್ರ್ಯಾಂಡಾಗೆ ಕೇಳಿದ್ದೆ. ಹಾಗೆ ನನ್ನ ಫ್ರೆಂಡು ಚೆನ್ನಾಗಿ ಹಾಕಿದ್ಲು. ನಾನು ಮಧ್ಯ ಬ್ರೈಡಲ್ ಅಲ್ವಾ, ಮಧ್ಯದಲ್ಲಿ ನನ್ನ ಹಸ್ಬೆಂಡ್ ಅಂದರೆ ಕಿಂಗ್ ಆ ಥರ ಏನಾದರೂ ಹಾಕು ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಅವಳು ಹಾಗೇ ಹೇಳ್ತಾಯಿದ್ಲು. ಸೆಕೆಂಡ್ ಇನ್ನೊಂದೇನೆಂದರೆ ಎರಡನೇ ಕೈಗೂ ಸಹ, ಅಂದರೆ ಇನ್ನೊಂದು ಕೈಗೂ ಹಾಕ್ತಾಯಿದ್ಲು. ಹಾಗೆ ಒಂದು ವೀಡಿಯೋ ಮಾಡ್ಕೊಂಡ್ವಿ. ನೋಡಿ ಈಗ ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಕಾಣಿಸ್ತಿತ್ತು. ಇದು ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಮುತ್ತೈದೆಯರಿಗೆಲ್ಲ ಹೇಳಿ ಈ ಥರ ಶಾಸ್ತ್ರ ಮಾಡಬೇಕು, ಅಂದರೆ ಮಡಿ ನೀರು ಅದನ್ನೆಲ್ಲ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ಹಿಂದಿನ ದಿನವೇ ಅಮ್ಮ ಹೇಳ್ಕೊಂಡಿದ್ರು. ಈ ಶಾಸ್ತ್ರದಲ್ಲಿ ಮುತ್ತೈದೆಯರನ್ನೆಲ್ಲ ಕರೆಸಿ ಬಿಂದಿಗೆಲಿ ನೀರಿಟ್ಕೊಂಡು ಮನೆವರೆಗೂ ಮಡಿ ಬಟ್ಟೆ ಅಂದರೆ ಮಡಿ ಬಡಿಸ್ಕೊಂಡು, ಅಂದರೆ ಏನು ಸೀರೆ ಇದೆ ಅದನ್ನು ಹಾಸ್ಕೊಂಡು ದೇವ್ರನ್ನ ಕರ್ಕೊಂಡು ಮನೆ ಹತ್ರ ಹೋಗೋದು. ಇದನ್ನು ನಾವು ಹರ್ಸೇವೆ ಅಂತ ನಮ್ಮ ಕಡೆ ಕರಿತೀವಿ, ಅಂದರೆ ಬೇರೆ ಕಡೆ ಏನೇನು ಹೆಸರಿಡ್ತಾರೆ ಗೊತ್ತಿಲ್ಲ. ಇದು ನಮ್ಮನೆ ಅಂದರೆ ಮೊದಲನೇ ಗಂಡು ಮಕ್ಳು ಏನಿದ್ದಾರೆ ಅವ್ರಿಗೆ ಹರ್ಸೇವೆ ಮಾಡಬೇಕು ಅನ್ನೋದೆಲ್ಲ ಇತ್ತು. ಆ ಶಾಸ್ತ್ರದ ಪ್ರಕಾರ ನಾವು ಹರ್ಸೇವೆನ ಮಾಡಿಸ್ತಾ ಇದ್ದೀವಿ. ಮಡಿ ಬಿಟ್ಟು ಮಾಡಿಸ್ಬೇಕು ಅನ್ನೋದೊಂದು ಮೊದಲಿಂದ ರೂಢಿ ಇದೆ. ಇಲ್ಲಿ ತುಂಬಾ ಚೆನ್ನಾಗಿದೆ. ನಾನು ಅಂದರೆ ನಮ್ಮಣ್ಣ ಮೊದಲನೇ ಮಗ ಆಗಿರೋದ್ರಿಂದ ಇದು ನಮಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು. ಮಧ್ಯೆ ಮಧ್ಯ ಸ್ವಲ್ಪ ಗೊತ್ತಾಗ್ತಿರ್ಲಿಲ್ಲ, ಅಂದರೆ ದೊಡ್ಡವ್ರು ಯಾರಾದರೂ ಇದ್ದರೆ ಹೇಳ್ಕೊಡ್ತಾರೆ. ಇದು ನಾವು ಮೊದಲನೇ ಕಾರ್ಯ ಮಾಡ್ತಿರೋದ್ರಿಂದ ಅಂದರೆ ಹೆಣ್ಮಕ್ಳಿಗೆ ಯಾರಿಗೂ ಈ ಥರ ಮಾಡಲ್ಲ, ಗಂಡು ಮಕ್ಳು ಏನಿರ್ತಾರೆ ಅವ್ರಿಗೆ ಈ ಥರ ಶಾಸ್ತ್ರ ಎಲ್ಲ ಮಾಡಬೇಕು. ಇಲ್ಲಿ ನಮ್ಮ ದೇವರು ವರದರಾಯ ಸ್ವಾಮಿ, ಅವ್ರಿಗೆ ನಾವಿಲ್ಲಿ ಮಡಿ ಬಿಡಿಸಿ ಪೂಜೆಯನ್ನು ಮಾಡಿಸ್ಬೇಕು. ಇಲ್ಲಿ ನಮ್ಮ ಫ್ಯಾಮಿಲಿಲಿ ತುಂಬ ಜನ ಅಂದರೆ ನಮ್ಮ ಮಾವ ಆಗಿರ್ಬೋದು, ಚಿಕ್ಕಪ್ಪಂದಿರು ಅವರೆಲ್ಲ ಬಂದು ಪೂಜೆಗೆ ಇನ್ವಾಲ್ವ್ ಆಗಿದ್ದರು. ಮತ್ತು ಅವರು ಸಹ ಸುಮಾರು ಕಾರ್ಯಗಳು ಗಂಡಸರು ಏನೇನಾದರೂ ಜಾಗಟೆ ಹೊಡಿಯೋದು ಪ್ರತಿಯೊಂದು ಎಲ್ಲ ಇರುತ್ತೆ ಅಂತ ನಮ್ಮ ಚಿಕ್ಕಪ್ಪವರೆಲ್ಲ ಜಾಗಟೆ ಅದು ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ದಾಸಪ್ಪವ್ರನ್ನ ನಾವು ಮನೆ ಹತ್ರ ಈ ಥರ ಮಡಿ ಬಟ್ಟೆಲೇ ಹಿಂಗೆ ಕರ್ಕೊಂಡು ಹೋಗ್ಬೇಕಾಗಿರುತ್ತೆ. ಈ ಶಾಸ್ತ್ರಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂದಿನದ್ದು, ಬಟ್ ಎಫರ್ಟ್ ಜಾಸ್ತಿ ಹಾಕಿರ್ತೀವಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಅಕ್ಕಪಕ್ಕದ ಮನೆ ಆಂಟಿ ಅಂದರೆ ಹೆಂಗಸ್ರು ಏನಿದ್ದಾರೆ ಅವರೆಲ್ಲರೂ ಸಹ ಬಂದು ಬೇಗನೆ ಅಂದರೆ ಈ ಥರ ಏನೇ ಫಂಕ್ಷನ್ ಏನಾದರೂ ಮಾಡ್ತಿದ್ದೀವಿ ಅಂದಾಗ ಬಂದು ಈ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಇನ್ವಾಲ್ವ್ ಆಗಿ ಎಲ್ಲನೂ ಮಾಡ್ತಾರೆ. ಹಸಿವಲ್ಲಿ ಇರಬೇಕು ಅಂದರೆ ಊಟ ಏನು ಮಾಡಬಾರ್ದು, ಕಾಫಿ ಏನೋ ಕುಡಿಬಾರ್ದು, ಆ ಥರ ಎಲ್ಲ ಇರುತ್ತೆ. ಅವರು ಹಾಗೇ ಬಂದು ತುಂಬಾ ಚೆನ್ನಾಗಿ ಶಾಸ್ತ್ರ ಸಂಪ್ರದಾಯ ಎಲ್ಲ ಹೇಳ್ಕೊಡ್ತಾರೆ. ನನಗಂತೂ ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೇರೆಯವ್ರ ಮನೆಯಲ್ಲಿ ಅಂದರೆ ಇಷ್ಟು ಬೇಗ ನಾವು ಎದ್ದು ಹೋಗ್ತಿರ್ಲಿಲ್ಲ, ಅದೆಲ್ಲ ಗೊತ್ತಿರಲಿಲ್ಲ. ಮತ್ತು ಇದು ತುಂಬಾ ರೂಲ್ಸು ರೆಗ್ಯುಲೇಷನ್ಸ್ ಇರುತ್ತೆ, ತುಂಬ ಮಡಿಯಿಂದ ಇರಬೇಕು. ಮತ್ತು ನಮ್ಮ ದೇವರು ತುಂಬಾ ಸ್ಟ್ರಿಕ್ಟ್ ಅಂತ ಹೇಳ್ತಾರೆ. ಹಾಗೆಯೇ ಎಲ್ಲರೂ ಅಷ್ಟೇ ಚೆನ್ನಾಗಿ ಪೂಜೆಗಳನ್ನೆಲ್ಲ ಆಗಿರ್ಬೋದು ಪ್ರತಿಯೊಂದನ್ನು ಅಮ್ಮಂಗೆ ಗೊತ್ತಿಲ್ಲದಿರೋದನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ನಮಗೆ ಎಷ್ಟೊಂದು ವಿಷಯಗಳು ಗೊತ್ತೇ ಇರಲ್ಲ. ಈ ಥರ ಹಿರಿಯರು ಯಾರಾದರೂ ಇದ್ದರೆ, ಅಂದರೆ ದೊಡ್ಡವ್ರು ಯಾರಾದರೂ ಈ ಥರ ಎಲ್ಲ ಇದ್ದರೆ ಹೇಳ್ಕೊಡ್ತಾರೆ. ಈ ಟೈಮಲ್ಲಿ ನಮ್ಮ ಮನೆ ಮುಂದೆ ರೋಡು ಸಹ ಅಂದರೆ ರೆಡಿ ಮಾಡ್ತಾಯಿದ್ದಾರೆ. ಆದ್ದರಿಂದ ನಾವು ಇಲ್ಲಿ ಚೀಲಕ್ಕೆ ಮರಳೆಲ್ಲ ತುಂಬಿ ಎಲ್ಲ ಅಂದರೆ ಏನಿದೆ ಚಪ್ಪರ ಎಲ್ಲ ಹಾಕಿದ್ವಿ. ಇವರು ನಮ್ಮ ಆಂಟಿ ಇದ್ದಿರು, ಎಲ್ಲರೂ ಸಹ ಚೆನ್ನಾಗಿ ಇನ್ವಾಲ್ವ್ ಆದರು. ಎಲ್ಲ ಶಾಸ್ತ್ರ ಸಂಪ್ರದಾಯಗಳಾಗೋವರೆಗೂ ಇದ್ದು ನಮಗೆ ತುಂಬಾ ಹೆಲ್ಪ್ ಮಾಡಿಕೊಟ್ರು. ಮದುವೆ ಅನ್ನೋದು ಜೀವನದಲ್ಲಿ ಒಂದೇ ಸಲ ಬರುವಂಥದ್ದು. ಆದರೆ ನಮಗಂತೂ ನಮ್ಮ ಅಣ್ಣನ ಮದುವೆ ಅನ್ನೋದೇ ಒಂಥರ ಖುಷಿ. ಒಂದೊಂದು ಸಲ ಅನ್ನಿಸ್ತಾ ಇತ್ತು ಇದನ್ನೆಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ನೋಡಬೇಕಾದ್ರೆ ಇಷ್ಟು ಬೇಗ ದೊಡ್ಡವನಾಗೋದ್ನಲ್ಲ ನಮ್ಮ ಅಣ್ಣ ಅಂತ. ಅದನ್ನೆಲ್ಲ ಮುಗಿಸಿ ಹಿಂದೆನೇ ನಮ್ಮ ಅಣ್ಣನಿಗೆ ಅರ್ಶಿನ ಶಾಸ್ತ್ರನೂ ಇಟ್ಕೊಂಡ್ವಿ. ಅರ್ಶಿನ ಶಾಸ್ತ್ರಕ್ಕೂ ಅಷ್ಟೇ ಎಲ್ಲರೂ ಮುತ್ತೈದೆಯರು 5 ಜನ ಏನಿರ್ತಾರೆ ಅವರೇ ಮಾಡಬೇಕು ಫಸ್ಟು ಅಂತ ಹೇಳಿದರು. ಆ 5 ಜನ ಮುತ್ತೈದೆಯರೇ ಅವರೇ ಮೊದಲು ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಮಾಡಿದ್ರು. ನಮಗೂ ಸಹ ಅರ್ಶಿನ ಶಾಸ್ತ್ರದಲ್ಲಿ ಅಷ್ಟು ಗೊತ್ತಿರಲಿಲ್ಲ. ನಂದು ಮದುವೆ ಆಗಿ 6 ಇಯರ್ಸ್ ಆಗಿತ್ತು. ಅದು ಸ್ವಲ್ಪ ಅಂದರೆ 6 ವರ್ಷದ ಹಿಂದೆ ಸ್ವಲ್ಪ ಬೇರೆ ಥರನೇ ಅಂದರೆ ಮಾಡಿದ್ದಿದ್ದು, ಸ್ವಲ್ಪ ಗೊತ್ತಿರಲಿಲ್ಲ, ಅಂದರೆ ಬೇರೆಯವ್ರು ಮಾಡ್ತಿದ್ರು. ಮತ್ತು ಈ ಸ್ವಲ್ಪ ಟೈಮಿಂಗ್ಸು ಬೇರೆ ಇತ್ತು. ಇವನಿಗೆ ಬೇಗನೆ ಮುಹೂರ್ತ ಅಂದರೆ ಬೇಗನೆ ನೀರು ಶಾಸ್ತ್ರ ಪ್ರತಿಯೊಂದು ಕೊಟ್ಟಿದ್ದರು. ಅದರಿಂದ ನಾವು ಬೇಗ ಬೇಗನೆ ಮುಗಿಸ್ಬಿಡೋಣ ಅಂತ ಮಾಡ್ಕೊಳ್ತಾಯಿದ್ವಿ. ಎಲ್ಲರೂ ಸಹ ನಮ್ಮ ಜೊತೆ ಅಂದರೆ ಶಾಸ್ತ್ರ ಸಂಪ್ರದಾಯಗಳನ್ನ ಎಲ್ಲ ಹೇಳ್ಕೊಟ್ರು. ನಮ್ಮನೇಲೂ ದೊಡ್ಡವ್ರು ಯಾರೂ ಇಲ್ಲದೆ ಇರೋದು, ಅಂದರೆ ಅಜ್ಜಿ ತಾತ ಯಾರಾದರೂ ಇದ್ದರೆ ಹೇಳ್ಕೊಡ್ತಾಯಿದ್ರು. ನಮ್ಮ ಆಂಟಿ ಮತ್ತು ನಮ್ಮ ಅಕ್ಕಪಕ್ಕದವ್ರು ಯಾರಿದ್ರೋ ಅವರೇ ಸಹ ಶಾಸ್ತ್ರಗಳನ್ನೆಲ್ಲ ಮಾಡೋದಕ್ಕೆ ಹೇಳ್ಕೊಟ್ರು. ಮೊದಲಿಂದನೂ ಕೊನೆವರೆಗೂ ಎಲ್ಲನೂ ಹೇಳ್ಕೊಟ್ಟು ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡಿಕೊಟ್ರು. ಎಷ್ಟು ಖುಷಿ ಆಗುತ್ತೆ ಯಾವುದಾದ್ರೂ ಒಂದು ಕಾರ್ಯ ಅಂತ ಬಿದ್ದಾಗ ಎಲ್ಲರೂ ಸೇರೋದಾಗಿರ್ಬೋದು, ಪ್ರತಿಯೊಂದನ್ನು ನಮಗೆ ಹೇಳ್ಕೊಡೋದಾಗಿರ್ಬೋದು, ತುಂಬಾ ಖುಷಿ ಕೊಡುವಂಥ ವಿಷಯ. ಈ ಒಂದು ಸಂಭ್ರಮದಲ್ಲಿ ಒಂದು ನಮಗೆ ತುಂಬ ಬೇಜಾರಾಗಿದ್ದ ವಿಷಯ ಅಂದರೆ ನನ್ನ ದೊಡ್ಡಪ್ಪನೂ ಇರಬೇಕಿತ್ತು ಅಂತ ನಮ್ಮ ಅಣ್ಣನೂ ಹೇಳ್ತಾ ಇದ್ದ, ಹಾಗೆ ಅಳ್ತಾ ಇದ್ದ. ನಮ್ಮ ದೊಡ್ಡಪ್ಪನೂ ಇದ್ದಿದ್ದರೆ ಅಂದರೆ ಇನ್ನೂ ಗ್ರ್ಯಾಂಡಾಗೆಲ್ಲ ಮಾಡೋದಾಗಿರ್ಬೋದು, ಮತ್ತು ಅವ್ರು ಜಾಸ್ತಿ ಓಡಾಡಿಕೊಂಡು ಎಲ್ಲ ಚೆನ್ನಾಗಿ ಮಾಡ್ತಿದ್ರು. ಅವ್ರು ಇಲ್ಲದೆ ಇರ್ಬೋದು, ಆದರೂ ತುಂಬಾ ನೆನೆಸ್ಕೊಂಡು ಅತ್ತಿದ್ದೆಲ್ಲ ಇತ್ತು. ಏನು ಮಾಡೋದಕ್ಕಾಗಲ್ಲ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಕಲ್ಲನ್ನು ಇಟ್ಟಿದ್ರು, ಅದನ್ನು ಮಗು ಅಂತ ನಮ್ಮ ಕಡೆ ಕರೀತಾರೆ. ಆ ಮಗುಗೆ ಫಸ್ಟು ಶಾಸ್ತ್ರ ಮಾಡಿ ಆಮೇಲೆ ನಮ್ಮ ಅಣ್ಣನಿಗೆ ಶಾಸ್ತ್ರ ಮಾಡ್ತಾಯಿದ್ರು. ಅಂದರೆ ನನಗೂ ಸಹ 6 ವರ್ಷದಲ್ಲಿ ಆ ಥರ ಇಟ್ಟಿದ್ರು. ಅಂದರೆ ಇದು ಶಾಸ್ತ್ರ ಮೊದಲಿಂದನೂ ಸಹ ನಮ್ಮ ಜೊತೆ ಆ ಕಲ್ಲು ಏನಿದೆ ಅದನ್ನು ಮಗು ಅಂತ ಕರೆದು ಅದನ್ನು ಪಕ್ಕದಲ್ಲಿಟ್ಟು ಅದಕ್ಕೂ ಶಾಸ್ತ್ರ ಸಂಪ್ರದಾಯ ಮಾಡಿ ನಮಗೂ ಆಮೇಲೆ ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡ್ತಾರೆ. ಅಕ್ಷತೆಗಳು ಹಾಕಿರ್ಬೋದು ಅದು, ಮತ್ತು ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಅದಕ್ಕೂ ಸಹ ಆ ಮಗುಗೆ ಇಡ್ತಾರೆ. ಮಗು ಅಂತ ಕರಿತೀವಿ, ಬೇರೆ ಕಡೆ ಏನೇನಂತ ಕರೀತಾರೆ ಗೊತ್ತಿಲ್ಲ. ಸೊ ಯಾರಾದರೂ ಏನಾದರೂ ಕರೆಯೋಂಥ ಹೆಸರುಗಳಿದ್ದರೆ ಕಮೆಂಟ್ ಮಾಡಿ. ಈಗ ನಮ್ಮ ಅಜ್ಜಿ, ನಮ್ಮ ಆಂಟಿ, ಚಿಕ್ಕಮ್ಮ ಎಲ್ಲರೂ ಸಹ ಶಾಸ್ತ್ರ ಸಂಪ್ರದಾಯಗಳನ್ನ ಮುಗಿಸ್ತಾ ಇದ್ದಾರೆ. ಅಂದರೆ ನೀರು ಇದಕ್ಕೆ ಅಂತ ಕರ್ಕೊಂಡು ಹೋಗಬೇಕಿತ್ತು, ಕರ್ಕೊಂಡು ಹೋಗಬೇಕು. ಇನ್ನು ಈ ಶಾಸ್ತ್ರ ಸಂಪ್ರದಾಯಗಳನ್ನ ಯಾರ್ಯಾರಿದ್ದಾರೆ ಅವರು ಸಹ ಮುಗಿಸ್ಲಿ ಅಂತ ಶಾಸ್ತ್ರಗಳನ್ನೆಲ್ಲ ಮುಗಿಸ್ತಾ ಇದ್ವಿ. ನಮ್ಮ ದೊಡ್ಡಮ್ಮನೂ ಬಂದಿದ್ದರು. ನಮ್ಮ ದೊಡ್ಡಮ್ಮ, ಅಜ್ಜಿ ಎಲ್ಲರೂ ಸಹ ಶಾಸ್ತ್ರಗಳನ್ನೆಲ್ಲ ಮುಗಿಸಿದ್ರು. ಬೇಗ ದೊಡ್ಡವನಾಗೋದಾ ಇಷ್ಟು ಬೇಗ ಅಂತ ಅನಿಸುತ್ತೆ ನಮ್ಮಣ್ಣ. ಅಮ್ಮನಿಗೆ ಖುಷಿ, ನನ್ನ ಮಗನಿಗೆ ಮದುವೆ ಆಗ್ತಿದೆ ಅಂತ. ನಮಗೂ ಅಷ್ಟೇ, ಇದನ್ನು ಮೊದಲನೇ ಮದುವೆ. ಸೊ ತುಂಬಾ ಚೆನ್ನಾಗಿತ್ತು. I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to my YouTube channel. Thank you.